ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾರವರ ಇಂದಿನ ದೈವಿಕ ಸಂದೇಶದಲ್ಲಿ ಅಂದರೆ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಬಾಬಾರವರು ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಯಾವ ರೀತಿಯ ಸಮರ್ಪಣಾ ಭಾವದೊಂದಿಗೆ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರೋ, ಅವರ ಉಪದೇಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಸಾಕ್ತಾ ಇದ್ದೀರೋ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಈಗ ಈ ವಾಸ್ತವದ ಜೀವನದಲ್ಲಿ ನೀವು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿತ್ವದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರ್ಬೋದು ಅನ್ನುವ ಮೆಸೇಜ್ ನಿಮಗೆ ಮೊದಲನೇದಾಗಿ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಬಾಬಾರವರಲ್ಲಿ ಯಾವ ವಿಚಾರದ ಬಗ್ಗೆ ಒಂದು ವಿಶ್ವಾಸವಿಟ್ಟು ಸಮರ್ಪಣಾ ಭಾವದಿಂದ ಈ ವಿಡಿಯೋನ ನೋಡ್ತೀರೋ ಅವರಿಗೆ ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಕಡೆಯಿಂದ ಉಪದೇಶ ಅಂದರೆ ಮಾರ್ಗದರ್ಶನ ಆಗಿರ್ಬೋದು, ಅದು ಒಂದು ಆಶೀರ್ವಾದ ಆಗಿರ್ಬೋದು, ಈ ರೀತಿಯಾಗಿ ಸಿಗ್ತದೆ ಸ್ನೇಹಿತರೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅದನ್ನು ಯಾವ ರೀತಿ ಅಳವಡಿಸ್ಕೊಳ್ಬೇಕು, ಅದನ್ನು ತಗೊಂಡು ಹೋಗಬೇಕು ಅಂತೇಳಿ ನೀವು ನಿರ್ಧಾರ ಮಾಡಿ ಆ ದಾರಿಯಲ್ಲಿ ಸಾಕಿದಾಗ ಅದಕ್ಕೆ ಪ್ರತಿಫಲವನ್ನು ನೀವು ಕಾಣ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಮೊದಲನೇದಾಗಿ ನಿಮ್ಮ ಬಳಿಗೆ ಬಾಬಾರವರ ಬಹುದೊಡ್ಡ ಆಶೀರ್ವಾದ ಫಲದ ರೂಪದಲ್ಲಿ ಬರ್ತಾ ಇದೆ. ಇದು ನಿಮ್ಮ ನಂಬಿಕೆಯ ಉಡುಗೊರೆಯಾಗಿದೆ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ಬಾಬಾರವರ ಪ್ರಸಾದ ನಿಮಗೆ ಸಿಕ್ಕಿರ್ಬೋದು, ಇಲ್ಲ ಬಾಬಾರವರ ಫೋಟೋ ಇಲ್ಲ ಮೂರ್ತಿ ನಿಮ್ಮ ಮನೆಗೆ ನಿಮ್ಮ ಬಳಿಗೆ ಬಂದಿರ್ಬೋದು, ಇಲ್ಲವೇ ನೀವೇ ಅವರ ಬಳಿಗೆ ಅವರ ದರ್ಶನಕ್ಕಂತ ಹೇಳಿ ಹೋಗಿರ್ಬೋದು ಅನ್ನುವ ಸೂಚನೆ ಈ ಸಮಯದ ಎನರ್ಜಿ ಪ್ರಕಾರ, ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕರುಣಾಮಯ ಸಾಯಿ, ಆ ಕರುಣಾಮಯ ಪ್ರೇಮಮಯಿ ದಯಾಮಯಿಯಾದ ಸಾಯಿ ಬಾಬಾರವರು ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ತಿರುವನ್ನು ತರಲಿಕ್ಕೆ ಹೊರಟಿದ್ದಾರೆ. ಆ ತಿರುವಿನಿಂದ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಒಂದು ಘಟನೆ ಘಟಿಸುತ್ತೆ. ಆ ಘಟನೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಒಂದು ಸಾಧನೆಯನ್ನು ಮಾಡಿಕೊಡಲು ಸಿದ್ಧ ಮಾಡಿದೆ. ನೀವು ನಿಮ್ಮ ಜೀವನದಲ್ಲಿ ಏನು ಸಾಧನೆಯನ್ನು ಮಾಡಿ ಅದರಲ್ಲಿ ಫಲದ ನಿರೀಕ್ಷೆಯಲ್ಲಿದ್ರಲ್ಲ, ಆ ಫಲವನ್ನು ನಿಮಗೆ ಆದಷ್ಟು ಬೇಗನೆ ತಂದುಕೊಡುವ ಸಿದ್ಧತೆಯನ್ನು ಬಾಬಾ ಮಾಡಿದ್ದಾರೆ. ಖಂಡಿತವಾಗಿ ಇದು ನಿಮ್ಮ ನಂಬಿಕೆಯ ಫಲ, ನಿಮ್ಮ ದೃಢ ವಿಶ್ವಾಸದ ಫಲ. ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮ್ಗೆ ಯಾವೆಲ್ಲ ರೀತಿಯಲ್ಲಿ ಒಂದು ದೃಢ ವಿಶ್ವಾಸ ಇತ್ತಲ್ಲ, ಅದಕ್ಕೆ ಪ್ರತಿಫಲವನ್ನು ಬಾಬಾ ಈ ರೀತಿಯಾಗಿ ಪ್ರಸನ್ನತೆಯ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಸಂತೋಷದ ಉಡುಗೊರೆಯ ಮೂಲಕ ತುಂಬಿಸುತ್ತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬಹಳ ನಿರೀಕ್ಷೆಯಿಂದ ಕಾಯುತ್ತಿದ್ದ ಗಳಿಗೆ ಕೂಡಿ ಬರ್ತಾ ಇದೆ. ಆ ಕ್ಷಣಗಳನ್ನು ನೀವು ಬಹಳ ಬೇಗನೆ ಅನುಭವಿಸ್ತೀರಾ, ಒಂದು ಸಂತೋಷದ ಕ್ಷಣಗಳನ್ನಾಗಿ. ನಿಮ್ಮ ಪ್ರತಿ ಶ್ರಮಕ್ಕೂ ಕೂಡ ಇಲ್ಲಿ ಫಲ ಸಿಗಲು ಹೊರಟಿದೆ ಅನ್ನುವ ಈ ಮೆಸೇಜನ್ನು ಇಲ್ಲಿ ಬಾಬಾರವರು ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಎಲ್ಲ ಕಾರಣ ನಿಮ್ಮ ಶುದ್ಧವಾದ ಒಂದು ಭಾವ, ಒಂದು ಸಮರ್ಪಣೆ, ಒಂದು ಭಕ್ತಿ, ಒಂದು ಪ್ರಾರ್ಥನೆ ಅಂತಲೇ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ಸಿಗ್ತಾ ಇದೆ. ಅಂದರೆ ನೀವು ಮಾಡಿರುವ ಯಾವ ಪ್ರಾರ್ಥನೆಯೂ ಕೂಡ, ಯಾವ ವ್ರತವೂ ಕೂಡ, ಯಾವ ಪೂಜೆಯೂ ಕೂಡ ವ್ಯರ್ಥವಾಗಿಲ್ಲ. ಎಲ್ಲ ಪ್ರಯತ್ನಗಳು ಇಲ್ಲಿ ಫಲ ಕೊಡುವ ಸಮಯವನ್ನು ಕೂಡಿ ತಂದಿವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅದನ್ನು ಅನುಭವಿಸುವ ದಿನಗಳು ಹತ್ತಿರವಾಗ್ತಾ ಇದೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಬಾಬಾರವರು ಇಲ್ಲಿ ಕೆಲವರಿಗೆ ಒಂದು ಭರವಸೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಯಾವ ಆತಂಕದಲ್ಲಿದ್ದೀರೋ, ಯಾವ ಭಯದಲ್ಲಿದ್ದೀರೋ ಅವರಿಗೆ ಈ ಎನರ್ಜಿಯ ಪ್ರಕಾರ ಈ ಸಂದೇಶವಿರುತ್ತೆ ಸ್ನೇಹಿತರೆ. ನಾನಿರುವೆ ನಿನ್ನ ಜೊತೆ, ಹೆದರುವ ಅವಶ್ಯಕತೆ ಇಲ್ಲ.
ನೀವು ಅವರ ದೃಷ್ಟಿಯಲ್ಲಿದ್ದೀರಾ, ಅವರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದಕ್ಕೂ ಭಯಪಡುವುದು ಬೇಡ, ಆತಂಕ ಪಡುವುದು ಬೇಡ, ನನ್ನ ಚಿಂತನೆ ಮಾಡಿ ಎಲ್ಲದಕ್ಕೂ ನಿಮಗೆ ದಾರಿ ಸಿಗುತ್ತದೆ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ನಂಬಿಕೆಯ ಪ್ರಕಾರ, ನಿಮ್ಮ ಕರ್ಮಗಳ ಉದ್ದೇಶದ ಪ್ರಕಾರ ನೀವು ಬಯಸುತ್ತಿರುವ ಜೀವನ, ನೆಮ್ಮದಿ, ಶಾಂತಿ, ಗೆಲುವು ನಿಮ್ಮ ಕಡೆ ಬರ್ತಾ ಇದೆ. ಪೂರ್ಣ ವಿಶ್ವಾಸದಿಂದ ನೀವು ಯಾವ ಇಚ್ಛೆಯನ್ನು ಬಾಬಾರವರ ಪಾದಗಳಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಶರಣಾಗಿಸ್ತಿರೋ ಖಂಡಿತ ಅದು ಪೂರ್ಣಗೊಳ್ಳುತ್ತೆ, ನಾನೇ ಪೂರ್ಣಗೊಳಿಸಿಕೊಡುತ್ತೇನೆ ಅನ್ನುವ ಭರವಸೆಯನ್ನು ಸಹ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ನೀವು ಬಹಳವಾಗಿ ಈ ಸಮಯದಲ್ಲಿ ಖುಷಿಯಾಗಿದ್ದೀರಾ ಅನ್ನುವ ವಿಚಾರದ ಎನರ್ಜಿ ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗೆ ನೀವು ಒಂದು ಪವಿತ್ರವಾದ ಆತ್ಮವಾಗಿದ್ದೀರಾ. ನಿಮ್ಮ ಕರ್ಮಗಳ ಉದ್ದೇಶ ಹಾಗೂ ನಿಮ್ಮೊಳಗಿನ ಒಂದು ಶಕ್ತಿಯನ್ನು ಪೂರ್ಣ ರೀತಿಯಲ್ಲಿ ನೀವು ಒಳ್ಳೆಯದಕ್ಕಾಗಿ ಉಪಯೋಗಿಸ್ಕೊಂಡಿದ್ದೀರಾ. ಅದಕ್ಕೆ ಪ್ರತಿಫಲವಾಗಿ ನಿಮ್ಮ ಜೀವನದಲ್ಲಿ ನೀವು ಒಳಿತನ್ನೇ ಕಾಣ್ತೀರಾ, ಒಳಿತನ್ನೇ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಎನರ್ಜಿ ಕೂಡ ಇಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ನಿಮ್ಮ ಸುತ್ತಮುತ್ತ ಇರುವ ವಾತಾವರಣವೂ ಕೂಡ ಒಂದು ಶುದ್ಧವಾಗ್ತಾ ಇದೆ. ನಿಮ್ಮ ಮನಸ್ಸು ಹೇಗೆ, ನಿಮ್ಮ ವ್ಯಕ್ತಿತ್ವ ಹೇಗೆ ಶುದ್ಧವಾಗ್ತಾ ಹೋಗ್ತಾ ಇದೆಯೋ ಹಾಗೆ ನಿಮ್ಮ ಸುತ್ತಮುತ್ತ ಕಾಣ್ತಾ ಇರುವ ಎಲ್ಲ ವಿಚಾರಗಳು ಕೂಡ ನಿಮಗೆ ಶುದ್ಧವಾಗಿಯೇ ಕಾಣ್ತಾ ಇದ್ದಾವೆ. ಹಾಗೆ ಅದರಲ್ಲಿ ನಿಮಗೆ ಯಾವುದು ಕೆಡುಕು ಅನ್ನುವ ಅರಿವು ಕೂಡ ಮೂಡ್ತಾ ಇದೆ. ಇಂದ ನೀವು ಕೆಲವು ವಿಚಾರಗಳಲ್ಲಿ ಕೆಲವು ಜನರ ಹತ್ತಿರ ಸಚೇತವಾಗಿರಲು ಸಾಧ್ಯವಾಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಮೂಡ್ತಾ ಇರುವ ಶುದ್ಧ ಆಲೋಚನೆಗಳೇ ನೀವು ಯಾವುದೋ ಒಂದು ಇಚ್ಛೆ ಈಡೇರಬೇಕು ಅಂತೇಳಿ ಬಹಳವಾಗಿ ಪ್ರಯತ್ನ ಪಟ್ಟಿದ್ದೀರಲ್ಲ, ಆ ಇಚ್ಛೆ ಪೂರ್ಣಗೊಳಿಸಲು ಹೊರಟಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಶುದ್ಧ ಮನಸ್ಸಿನ ಸಕಾರಾತ್ಮಕ ಆಲೋಚನೆಗಳು ಬಾಬಾರವರ ಅನುಗ್ರಹ ಪಡೆಯಲಿಕ್ಕೆ ನೀವು ಕಾರಣವಾಗಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಸರಳವಾದ ದಾರಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ. ಆ ದಾರಿ ಯಾವುದಪ್ಪ ಅಂದರೆ ಶುದ್ಧವಾದ ಭಕ್ತಿ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನೀವು ಒಂದು ಅನುಗ್ರಹವನ್ನು, ಬಾಬಾರವರ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಇದೇ ಉತ್ತಮವಾದ ದಾರಿ ಅಂತೇಳಿ ನೀವು ಕಂಡುಕೊಂಡು ಆಧ್ಯಾತ್ಮಿಕ ಪಯಣದಲ್ಲಿ ಮುಂದೆ ಸಾಗ್ತಾ ಇದ್ದೀರಾ. ಅಂದರೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು, ಆಗ ನನಗೂ ಕೂಡ ಒಳ್ಳೆಯದಾಗತ್ತೆ, ನನ್ನ ಕರ್ಮಗಳು ಹೇಗಿರ್ತವೋ ಅದಕ್ಕೆ ತಕ್ಕ ಹಾಗೆ ನನಗೆ ಫಲಗಳು ಸಿಗ್ತವೆ ಅನ್ನುವ ವಿವೇಚನೆ ನಿಮ್ಮಲ್ಲಿ ಮೂಡ್ತಾ ಇರೋದ್ರಿಂದ ನೀವು ಅನುಗ್ರಹವನ್ನು, ಗುರುವಿನ ಅನುಗ್ರಹವನ್ನು ಹುಡುಕಿ ಹೋಗುವ ಅವಶ್ಯಕತೆ ಇಲ್ಲ. ಆ ಅನುಗ್ರಹವೇ ನಿಮ್ಮನ್ನು ಹುಡುಕಿ ಬರುತ್ತದೆ, ನಾನೇ ನಿಮ್ಮ ಬಳಿ ಬರ್ತಾ ಇದ್ದೀನಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರು ಈ ಸಮಯದ ಎನರ್ಜಿ ಪ್ರಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವರಿಗೆ ಮೂರ್ತಿ ಸಿಗ್ತಾ ಇರ್ಬೋದು, ಕೆಲವರಿಗೆ ಬಾಬಾರವರ ಫೋಟೋ ಸಿಗ್ತಾ ಇರ್ಬೋದು, ಇಲ್ಲವೇ ಪ್ರಸಾದ ಸಿಗ್ತಾ ಇರ್ಬೋದು. ಒಟ್ಟಾರೆಯಾಗಿ ಅವ್ರು ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಅವರನ್ನು ಬಯಸ್ತಾ ಇದ್ದೀರಾ, ಅವರ ಆಶೀರ್ವಾದವನ್ನು ಬಯಸ್ತಾ ಇದ್ದೀರಾ, ಅವರ ಅನುಗ್ರಹವನ್ನು ಬಯಸ್ತಾ ಇದ್ದೀರಾ ಅಂದರೆ ಈ ರೀತಿಯಾಗಿ ಅವರು ನಿಮ್ಮ ಬಳಿ ಬರ್ತಾ ಇದ್ದೀನಿ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಒಂದು ಭರವಸೆಯ ಮೂಲಕ. ಅನು ಹಾಗಾಗಿ ಈ ಸಮಯದಲ್ಲಿ ನೀವು ಬಾಬಾರವರ ಅನುಗ್ರಹವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗಿರೋದು ಇಂದ ನೀವು ಸಂತೋಷವಾಗಿರ್ಲಿಕ್ಕೂ ಕೂಡ ಸಾಧ್ಯವಾಗಿದೆ. ನಿಮ್ಮ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಅವರ ಪಾದಗಳಲ್ಲಿ ನೀವು ಆ ವಿಚಾರಗಳನ್ನು ಶರಣಾಗಿಸಿ ಮನಸ್ಸನ್ನು ಹಗುರ ಮಾಡ್ಕೊಂಡಿದ್ದೀರಾ. ನನ್ನ ಜೊತೆಗಿದ್ದಾರೆ, ಖಂಡಿತವಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಎನ್ನುವ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮಲ್ಲಿ ಈ ಸಮಯದಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಅನುಗ್ರಹ, ಕರುಣೆ, ಪ್ರೇಮ, ದಯೆ ಅದು ಹುಡುಕುವುದಲ್ಲ, ಅದು ಅನುಭವಿಸುವಂಥದ್ದು. ಅದನ್ನು ನೀವು ಪಡೆದುಕೊಳ್ಳಲು ಯೋಗ್ಯತೆಯನ್ನು ಹೊಂದಿರಬೇಕು. ಆ ಆ ಯೋಗ್ಯತೆಯನ್ನು ನೀವು ಹೊಂದಿರೋದಕ್ಕೆ, ನೀವು ಅಂತಹ ಪವಿತ್ರವಾದ ಆತ್ಮವಾಗಿರೋದಕ್ಕೆ ಆ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನುವ ಮೆಸೇಜಲ್ಲಿ ಬಾಬಾರವರು ಈ ಸಮಯದ ಎನರ್ಜಿಯ ಪ್ರಕಾರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವರ ಎನರ್ಜಿಯ ಪ್ರಕಾರ ನಾವು ಬಾಬಾರವರ ಮಂದಿರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಶಿರಡಿಗೆ ಹೋಗೋಕ್ಕಾಗ್ತಾ ಇಲ್ಲ, ಏನಪ್ಪ ಮಾಡೋದು, ಕಷ್ಟ ಇದೆ, ಈ ಸಮಸ್ಯೆಗಳನ್ನು ಎದುರಿಸಿ, ಸವಾಲುಗಳನ್ನು ಎದುರಿಸಿ ನನ್ನ ಜೀವನದಲ್ಲಿ ಏನನ್ನಾದರೂ ಒಂದು ಸಾಧನೆಯನ್ನು ಮಾಡಿಕೊಂಡು ಬಾಬಾರವರ ಮಂದಿರಕ್ಕೆ ಹೋಗೋಣ, ಶಿರಡಿಗೆ ಹೋಗೋಣ ಅಂತೇಳಿ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಒಂದಲ್ಲ ಒಂದು ರೀತಿಯ ಕಾರಣದಿಂದ ಅದು ಆಗ್ತಾ ಇಲ್ಲ ಅಂತೇಳಿ ನೀವು ಬಹಳವಾಗಿ ಕೊರಗ್ತಾ ಇದ್ದೀರಾ. ಆದರೆ ಇಲ್ಲಿ ಬಂದವರಿಗಾಗಿ ಬಾಬಾರವರ ಆದೇಶ ಏನಿದೆ ಗೊತ್ತಾ? ನಾನೇ ನಿನ್ನ ಬಳಿ ಸ್ವಯಂ ಬಂದಿದ್ದೀನಿ, ನಿನ್ನನ್ನು ಕೂಡ ನನ್ನ ಪವಿತ್ರವಾದ ಭೂಮಿಗೆ ಕರೆಸ್ಕೊಳ್ತೀನಿ, ಆ ಮಣ್ಣಿನ ಸ್ಪರ್ಶವನ್ನು ಕೂಡ ನಿನ್ನ ಪಾದಗಳು ಮಾಡ್ತವೆ, ನನ್ನ ಅನುಗ್ರಹವನ್ನು ಹುಡುಕಿ ಎಲ್ಲೆಲ್ಲೋ ಅಲ್ದಾಡಬೇಡ, ಚಿಂತಿಸಬೇಡ, ಕೊರಗಬೇಡ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವ, ನಿಮ್ಮ ಬದಲಾವಣೆ ಏನಿದೆಯಲ್ಲ ಅವುಗಳಿಗೆ ತಕ್ಕ ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದವೇ ನಿಮ್ಮನ್ನು ಹುಡುಕಿ ಬರ್ತಾ ಇದೆ ಅನ್ನುವ ಮೆಸೇಜಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಒಳ್ಳೆಯ ಯೋಚನೆಯ ಮೂಲಕ, ಯೋಜನೆಗಳ ಮೂಲಕ, ಕರ್ಮಗಳ ಉದ್ದೇಶ, ಶುದ್ಧ ಭಾವ, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಸದಾ ನಿಮ್ಮ ಒಳ್ಳೆಯ ಮನಸ್ಸನ್ನು ಅರಸಿ, ಒಳ್ಳೆಯ ಮನಸ್ಥಿತಿಯ ವಾಸ್ತವತೆಯನ್ನು ಅರಸಿ ಆ ಅನುಗ್ರಹ, ಆ ಬಾಬಾರವರ ಅನುಗ್ರಹ, ಗುರುವಿನ ಅನುಗ್ರಹ ಆಶೀರ್ವಾದ ನಿಮ್ಮ ಬಳಿಯೇ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನೀವು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗಿರೋದು. ನಿಮ್ಮ ಒಂದು ಅರಿವು, ನಿಮ್ಮ ಒಂದು ಜ್ಞಾನ ಆಗಿರ್ಬೋದು, ಒಂದು ಅರಿವಾಗಿರ್ಬೋದು, ಯಾವ ರೀತಿ ಸಾಗಬೇಕು, ಯಾವುದು ತಪ್ಪು, ಯಾವುದು ಸರಿ, ಈ ರೀತಿಯಾಗಿ ಒಂದು ಆನಂದ, ಹಾಗೆ ಇದ್ದುದರಲ್ಲೇ ಒಂದು ಸಂತೋಷ ಪಡೋ ಗುಣ ಆಗಿರ್ಬೋದು, ಇಲ್ಲವೇ ಯಾವ ರೀತಿಯಲ್ಲಿ ನನ್ನ ಜೀವನವನ್ನು ಬದಲಾಯಿಸ್ಕೊಳ್ಬೇಕು, ಯಾವ ರೀತಿ ಎಲ್ಲವನ್ನ ಸರಿಪಡಿಸ್ಕೊಳ್ಬೇಕು ಅನ್ನುವ ವಿವೇಕ ಆಗಿರ್ಬೋದು. ಈ ದೃಢ ನಂಬಿಕೆಯೊಂದಿಗೆ ನೀವು ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀರಲ್ಲ, ಅದಕ್ಕೆ ಬಾಬಾರವರು ಪ್ರಸನ್ನರಾಗಿದ್ದಾರೆ. ಸ್ವಯಂ ಅವರು ನಿಮ್ಮ ಬಳಿ ಅನುಗ್ರಹದ ಮೂಲಕ ನಿಮ್ಮಲ್ಲಿರುವ ಸಣ್ಣ ಪುಟ್ಟ ಕೊರತೆಗಳಾಗಿರ್ಬೋದು, ಇಲ್ಲ ಭಯ ಆಗಿರ್ಬೋದು, ಇಲ್ಲ ಗೊಂದಲ ಆಗಿರ್ಬೋದು, ಅವುಗಳೆಲ್ಲವನ್ನ ನಿವಾರಣೆ ಮಾಡಲಿಕ್ಕೆ ಸ್ವಯಂ ಬಾಬಾರವರೇ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಈ ಸಮಯದ ಎನರ್ಜಿ ಪ್ರಕಾರ. ಹಾಗೆ ನೀವು ಏನನ್ನ ಸಾಧನೆ ಮಾಡಬೇಕು ಅಂತ ಇದ್ದೀರೋ, ಅಂದರೆ ಯಾವುದಾದ್ರೂ ಒಂದು ವ್ಯಾಪಾರದಲ್ಲಿ ಏಳ್ಗತಿಯನ್ನು ಪಡಿಬೇಕು ಅಂತ ಇದ್ದೀರೋ, ಇಲ್ಲ ಯಾವುದೋ ಒಂದು ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕು ಅಂತ ಇದ್ದೀರೋ, ಇಲ್ಲ ನಿಮ್ಮ ಕುಟುಂಬದಲ್ಲಿ ಆಗ್ತಾ ಇರುವ ಇರುವ ಕಲಹಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಇದ್ದೀರೋ, ಇಲ್ಲ ಯಾವುದೋ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಸಮಸ್ಯೆಯ ಒತ್ತಡದಲ್ಲಿ ನೀವು ಇದ್ದೀರಾ ಅಂದರೆ, ಆದರೆ ಈಗ ನೀವು ಹಿಂದೆ ತಿರುಗಿ ಆಗಾಗ ಒಮ್ಮೆ ನೋಡ್ತೀರಾ, ಆ ಸಮಯದಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ, ನಾನು ಆಗ ಆವತ್ತು ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಆ ನಿರ್ಧಾರ ನನ್ನನ್ನು ಇಲ್ಲಿಯವರೆಗೂ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಬಂದಿದೆ, ಖಂಡಿತವಾಗಿ ಇದೇ ರೀತಿಲಿ ನಾನು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಹೋದರೆ ಖಂಡಿತವಾಗಿಯೂ ನಾನು ಇನ್ನೂ ಉತ್ತಮವಾದ ದಿನಗಳನ್ನು ಕಾಣ್ಬೋದು ಅನ್ನೋ ರೀತಿಯ ಅರಿವು ನಿಮ್ಮಲ್ಲಿ ಮೂಡಿದೆ ಅಂದರೆ ಖಂಡಿತವಾಗಿಯೂ ನೀವು ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೀರಾ. ಅದಕ್ಕೋಸ್ಕರನೇ ನಿಮ್ಮಲ್ಲಿ ಈ ಬದಲಾವಣೆ ಆಗ್ತಾ ಇರೋದು ಅನ್ನೋ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ವಾಸ್ತವವಾಗಿ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋಕ್ಕೆ ನಿಮ್ಮ ಒಡನಾಟ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಒಡನಾಟ ಯಾರ ಜೊತೆ ಹೇಗಿರುತ್ತೆ ಅನ್ನುವುದರ ಮೇಲೆ ನಿಮ್ಮ ಭವಿಷ್ಯ, ನಿಮ್ಮ ಜೀವನ ನಿರ್ಧಾರವಾಗಿರುತ್ತೆ ಅನ್ನುವ ವಿವೇಕವನ್ನು ನೀವು ಹೊಂದಿ ಮುಂದೆ ಸಾಗಬೇಕು ಅನ್ನುವ ಆದೇಶ ಕೂಡ ಇಲ್ಲಿ ಬಾಬಾರವರಿಂದ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ದರ್ಶನ, ಅವರ ದರ್ಶನದ ಬಾಬಾರವರ ದರ್ಶನವನ್ನು ಆದಷ್ಟು ಬೇಗನೆ ನೀವು ಪಡ್ಕೊಳ್ತೀರಾ ಯಾವುದಾದ್ರೂ ಮೂಲಕ.
ಯಾವುದಾದರೂ ರೂಪದಲ್ಲಿ ಬಾಬಾ ನಿಮ್ಮ ಬಳಿ ಪ್ರಸಾದದ ರೂಪದಲ್ಲಾಗಿರ್ಬೋದು, ಯಾವುದಾದರೂ ರೂಪದಲ್ಲಿ ಬಾಬಾ ನಿಮ್ಮ ಬಳಿಗೆ ಈಗಾಗಲೇ ಬಂದಿದ್ದಾರೆ. ಅದರ ಪ್ರಸನ್ನತೆಯನ್ನು ನೀವು ಅನುಭವಿಸ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ನೋವಿಗೆ ಬಾಬಾ ಈ ರೀತಿಯಾಗಿ ಭರವಸೆಯ ಮೂಲಕ ಸ್ಪಂದಿಸ್ತಾ ಇದ್ದಾರೆ. ಅರ್ಥ, ಅವರು ನಿಮ್ಮ ಜೊತೆಯೇ ಇದ್ದಾರೆ. ನಿಮ್ಮ ಪ್ರತಿ ಪ್ರಾರ್ಥನೆಯ ಕೂಗು ಅವರು ಕೇಳಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಒಂದಲ್ಲ ಒಂದು ರೀತಿ ನಿಮಗೆ ಸಮಸ್ಯೆ ಎದುರಾದ ತಕ್ಷಣ ಅವರು ಅದಕ್ಕೆ ಪರಿಹಾರವಾಗಿ ಬರ್ತಾ ಇದ್ದಾರೆ. ನಿಮ್ಮ ಯಾವುದೇ ಪ್ರಾರ್ಥನೆ ಹಾಗೂ ಪ್ರಯತ್ನ ಇದೆಯಲ್ಲ, ಅದು ವ್ಯರ್ಥವಾಗಿಲ್ಲ ಅನ್ನುವ ಮೆಸೇಜಲ್ಲಿ ಸಿಗ್ತಾ ಇದೆ. ಇಂದ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಕುಗ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಕುಗ್ಗುವ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಜೊತೆಗೆ ಇದ್ದೀನಿ, ಅದನ್ನು ಗುರುತಿಸು, ಅನುಭವಿಸು, ಆಗ ಭರವಸೆಯ ರೂಪದಲ್ಲಿ ನನ್ನ ಬೆಳಕು ನಿನಗೆ ಕಾಣುತ್ತದೆ ಅನ್ನುವ ಆದೇಶ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೊಂದಿಗೆ ನೀವು ನಡೆಸ್ತಾ ಇರುವ ಒಂದು ಸಂಭಾಷಣೆ ಇದೆಯಲ್ಲ, ಅದರಿಂದ ನೀವು ಬಹಳ ಪ್ರಸನ್ನರಾಗಿದ್ದೀರಾ. ಯಾಕಂದರೆ ನಿಮ್ಮ ಮನಸ್ಸು ಹಗುರಾಗ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕೂಡ ಕಾಣ್ತಾ ಇದ್ದೀರಿ. ನೀವು ಇವತ್ತೇನೋ ಬಾಬಾರವರ ಹತ್ರ ನಿಮ್ಮ ದುಃಖದ ವಿಚಾರಗಳನ್ನು ಹೇಳ್ಕೊಂಡಿರ್ಬೋದು, ಇಲ್ಲ ಸಂತೋಷದ ಕ್ಷಣಗಳನ್ನು ಹಂಚ್ಕೊಂಡಿರ್ಬೋದು. ಅದಕ್ಕೆ ಪ್ರತಿಯಾಗಿ ನಿಮ್ಮ ವ್ಯಕ್ತಿತ್ವದಲ್ಲಾಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಾಗಿರ್ಬೋದು, ನಿಮ್ಮ ದೇಹದಲ್ಲಾಗಿರ್ಬೋದು ಕೆಲವು ಬದಲಾವಣೆಗಳನ್ನು ನೀವು ಈ ಸಮಯದಲ್ಲಿ ಗಮನಿಸ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಇದೇ ರೀತಿ ದೃಢವಾದ ನಂಬಿಕೆಯೊಂದಿಗೆ ಅವರ ಪಾದಗಳಲ್ಲಿ ಶರಣಾಗ್ತಾ ಹೋದ ಹಾಗೆ ನಿಮ್ಮ ಜೀವನ ಬೇರೊಂದು ದಿಕ್ಕಿಗೆ ಸಾಗತ್ತೆ. ಜೀವನವನ್ನು ನೀವು ಬಯಸೇ ಇರೋದಿಲ್ಲ, ಅಂತಹ ಅದ್ಭುತ ಜೀವನ ನಿಮ್ಮ ಪಾಲಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಕೆಲವರ ಎನರ್ಜಿಯ ಪ್ರಕಾರ ನೀವು ಬಹಳಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರಿ, ಏನಾದರೂ ಒಳ್ಳೇದಾಗಬೇಕು ಅಂತೇಳಿ ಒಳ್ಳೆ ಮನಸ್ಸಿನಿಂದ ಬಹಳಷ್ಟು ಶ್ರಮ ಪಡ್ತಾ ಇದ್ದೀರಾ. ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಹೋದಾಗ ನೂರೆಂಟು ವಿಘ್ನಗಳು ಬರ್ತವೆ ಬರ್ತಾ ಇದ್ದಾವೆ ಅಂದರೆ ಅದರ ಶುದ್ಧೀಕರಣ ನಡೀತಾ ಇದೆ. ಅಂದರೆ ಕೆಲವು ಸಣ್ಣ ಪುಟ್ಟ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅಲ್ಲಿ ಏನಾದರೂ ಒಂದು ತಿದ್ದುಪಡಿ ಇರುತ್ತಲ್ಲ, ಅದನ್ನು ಬಾಬಾ ಸರಿಪಡಿಸಿ ಪೂರ್ಣವಾಗಿ ಅದು ನಿಮಗೆ ಒಳ್ಳೆ ರೀತಿಯಲ್ಲಿ ಸಿಗುವ ಹಾಗೆ ಎಲ್ಲ ಯೋಜನೆಯನ್ನು ನಡೆಸ್ತಾ ಇದ್ದಾರೆ, ಅಂದರೆ ಎಲ್ಲ ಯೋಜನೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಯಾವುದಾದ್ರೂ ಕಾರ್ಯದಲ್ಲಿ ನಿಮಗೆ ಸ್ವಲ್ಪ ತಡ ಆಗ್ತಾ ಇದೆ ಅಂದರೆ ಅಲ್ಲಿ ಬಾಬಾರವರು ಏನನ್ನೋ ಸರಿಪಡಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ನಂಬಿಕೆ ಇಟ್ಟು ಬಾಬಾರವರ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ನಡೆದಾಗ ಖಂಡಿತವಾಗಿಯೂ ಅದು ಫಲದ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಸಿಗತ್ತೆ. ಆಗ ನಿಮಗೆ ಅನಿಸುತ್ತೆ ಎಲ್ಲ ಒಳ್ಳೆಯದೇ ಆಯಿತು ಅಂತ ಹೇಳಿ. ಮನಸ್ಥಿತಿಯನ್ನು ಕೂಡ ನೀವು ಕೆಲವೇ ದಿನಗಳಲ್ಲಿ ಅನುಭವಿಸ್ತಿರೋ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಕೆಲವು ಸಂಬಂಧಗಳಲ್ಲಿ ಪುನರ್ಮಿಲನವಾಗಲು ಹೊರಟಿದೆ. ಬಹಳ ದಿನಗಳಿಂದ ಒಂದು ಪ್ರಾರ್ಥನೆಯನ್ನ ಗುರುವಿನಲ್ಲಿ ಇಟ್ಟಿದ್ದೀರಾ, ಯಾವುದೋ ಒಂದು ಸಂಬಂಧ ಸರಿಯಾಗಬೇಕು, ನಾನು ಅವರು ಒಳ್ಳೆ ರೀತಿಲಿ ಮತ್ತೆ ಸಂಬಂಧವನ್ನು ಮುಂದುವರಿಸ್ಕೊಂಡು ಸಾಗಬೇಕು ಅಂತೇಳಿ ನೀವು ಒಂದು ಇಚ್ಛೆಯನ್ನು ಇಟ್ಟಿದ್ರಲ್ಲ, ಪ್ರಾರ್ಥನೆಯನ್ನು, ಖಂಡಿತವಾಗಿಯೂ ಆ ಕೂಗನ್ನು ಬಾಬಾ ಕೇಳಿಸ್ಕೊಂಡಿದ್ದಾರೆ, ನಿಮ್ಮ ಪುನರ್ಮಿಲನವಾಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರ ಪಾದಗಳಲ್ಲಿ ಮತ್ತೊಮ್ಮೆ ಶರಣಾಗಿ ಖಂಡಿತವಾಗಿಯೂ ಫಲದ ರೂಪದಲ್ಲಿ ಆ ಕ್ಷಣಗಳನ್ನು, ಆ ದಿನಗಳನ್ನು ಅನುಭವಿಸ್ತೀರಾ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ಜೀವನದಲ್ಲಿರುವ ಒಂದು ಅತಿ ದೊಡ್ಡ ಕೊರಗು ನಿವಾರಣೆಯಾಗಲು ಹೊರಟಿದೆ, ಅಂದರೆ ದೂರವಾಗಲು ಹೊರಟಿದೆ.
ಅದು ಯಾವ ಕೊರಗಾಗಿದೆಯೋ ಆ ಕೊರಗನ್ನು ಇನ್ನೂ ವಿಶ್ವಾಸದೊಂದಿಗೆ ಗುರುವಿನ ಪಾದಗಳಲ್ಲಿ ನೀವು ಸಮರ್ಪಣೆ ಮಾಡಬೇಕು ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ಪ್ರತಿದಿನದ ಕೆಲವು ಸಮಯವನ್ನು ನಿಮಗೆ ಇಷ್ಟವಾದವರೊಡನೆ ನೀವು ಮಾತನಾಡಲು ವಿನಿಯೋಗಿಸಿ. ಅದು ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಅವರ ಜೊತೆ ಸ್ವಲ್ಪ ಕೊಂಚ ಸಮಯವನ್ನು ನೀವು ಮಾತನಾಡಲಿಕ್ಕೆ ಉಪಯೋಗಿಸಬೇಕು. ಇದರಿಂದ ಸಂಬಂಧಗಳು ಸುಧಾರಿಸ್ತವೆ ಅನ್ನುವ ಸಂಬಂಧಗಳು ಸುಧಾರಿಸ್ತವೆ. ವಾಸ್ತವಿಕವಾಗಿ ಬದುಕಬೇಕು, ಭೌತಿಕವಾಗಿ ನೀವು ಜೀವಿಸಬೇಕು ಅಂದರೆ ಖಂಡಿತವಾಗಿಯೂ ಕೆಲವು ಸಂಬಂಧಗಳು ಉತ್ತಮವಾಗಿರಬೇಕು ಅನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ರೀತಿ ಕಾರಣ ಕೊಡದೆ ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಸ್ವಲ್ಪ ಮಾತುಕತೆಯನ್ನು ಮಾಡಿ. ಇದರಿಂದ ನಿಮ್ಮ ದೇಹದ ಆಯಾಸವು ದೂರವಾಗುತ್ತೆ, ಜೀವನದಲ್ಲಿ ಬದುಕುವ ಹುಮ್ಮಸ್ಸು ಕೂಡ ಹೆಚ್ಚಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ಸ್ವಲ್ಪ ಸಮಯ ನಿಮ್ಮವರಿಗಾಗಿ ಮೀಸಲಿಟ್ಟು ನೋಡಿ, ಅದರ ಆನಂದ ಏನು ಅಂತ ಹೇಳಿ ನಿಮ್ಮ ಸುಂದರ ಬಾಂಧವ್ಯಕ್ಕೆ ಇದು ನಾಂದಿ ಆಗುತ್ತದೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಸಮಸ್ಯೆಗಳು ಮತ್ತು ಸವಾಲುಗಳು ಎದುರಾಗ್ತವೆ, ಹಾಗಂತ ಅವುಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಅವುಗಳನ್ನು ಎದುರಿಸುವ ಶಕ್ತಿ ನಿಮ್ಮಲ್ಲೇ ಇದೆ. ಅವುಗಳನ್ನು ಮೊದಲು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ಆತ್ಮವಿಶ್ವಾಸದಿಂದ ಎದುರಿಸುವ ನಿರ್ಧಾರ ತೆಗೆದುಕೊಳ್ಳಿ. ಆ ನಿರ್ಧಾರದಲ್ಲಿ ನಾನಿದ್ದೀನಿ ಅನ್ನುವ ಭರವಸೆಯ ಸಂಕೇತವನ್ನು ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ದೃಢವಾದ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ ಎಷ್ಟು ಮುಖ್ಯವಾಗಿರುತ್ತೋ ಆತ್ಮ ಸಮರ್ಪಣಾ ಭಾವ ಇರುತ್ತಲ್ಲ, ಗುರುವಿನ ದೈವ ಬಲ, ಗುರುವಿನ ಬಲ ಹಾಗೂ ದೈವ ಬಲದ ಅವಶ್ಯಕತೆಯೂ ಅಷ್ಟೇ ಪ್ರಮಾಣದಲ್ಲಿರುತ್ತೆ. ಅದನ್ನು ನೀವು ಸಂಪಾದನೆಯನ್ನು ಮಾಡಬೇಕು ಅಂದರೆ ನೀವು ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಆಗ ನಿಮ್ಮ ಯಾವ ಪ್ರಯತ್ನವೂ ಕೂಡ ಸೋಲನ್ನು ಕಾಣೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ಒಂದು ಶರಣಾಗತಿಯ ಭಾವ, ದೃಢ ವಿಶ್ವಾಸ ಇದೆಯಲ್ಲ, ಅದು ಬಾಬಾರವರ ಜೊತೆ ನಿಮ್ಮನ್ನು ಸದಾ ಒಂದು ಸಂಪರ್ಕದಲ್ಲಿ ಇರುವಂತೆ ಮಾಡುತ್ತೆ, ಬಾಬಾರವರ ಸಂಪರ್ಕದಲ್ಲೇ ಇರುವಂತೆ ಮಾಡುತ್ತೆ. ಯಾಕಂದರೆ ನಾವು ಒಂದು ದೈವ ಶಕ್ತಿಯ ಜೊತೆ, ಅಂದರೆ ಗುರುವಿನ ಶಕ್ತಿಯ ಜೊತೆ ನಾವು ಯಾವಾಗ ನಿರಂತರವಾಗಿ ಒಂದು ಸಂಪರ್ಕದಲ್ಲಿರ್ತೀವೋ ಆಗ ನಮ್ಮ ಜೀವನದಲ್ಲಿ ನಾವು ಏನೇ ಮಾಡಿದರೂ ಕೂಡ ಅದು ವ್ಯರ್ಥ ಅಂತ ಹೇಳಿ ಅನ್ಸ್ಕೊಳ್ಳೋದಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಅದು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ಆ ಗುರುವು ಆಶೀರ್ವಾದ ಮಾಡಿ ನಮ್ಮ ಸರಿ ತಪ್ಪುಗಳನ್ನು ತಿದ್ದುತ್ತಾ ನಮಗೆ ಒಂದು ಬೆಳಕಿನ ದಾರಿಯನ್ನು ಅವರೇ ಕೈ ಹಿಡಿದು ತೋರಿಸ್ತಾ ಮುಂದೆ ಸಾಗುತ್ತಾರೆ ಉತ್ತಮ ಭವಿಷ್ಯದ ಕಡೆಗೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಗೊಂದಲದಲ್ಲಿದ್ದೀರೋ, ನನ್ನ ಜೀವನ ಮುಂದೆ ಹೇಗೋ ಏನೋ ಅಂತ ಹೇಳಿ, ಯಾರೆಲ್ಲ ಗೊಂದಲದಲ್ಲಿದ್ದೀರಲ್ಲ ಈ ಸಮಯದ ಎನರ್ಜಿಯ ಪ್ರಕಾರ ಮುಂದೆ ಹೇಗೋ ಏನೋ, ನನ್ನ ಮಕ್ಕಳ ಜೀವನ ಹೇಗೋ ಅಂತೇಳಿ, ಆ ಗೊಂದಲಗಳನ್ನು ನೀವು ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿಸಿ ನಿಶ್ಚಿಂತೆಯಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಇಲ್ಲಿ ಬಾಬಾ ಹೇಳೋದೇನು, ಕರ್ಮ ಮಾಡು, ಕರ್ಮದ ಫಲವನ್ನು ನಿರೀಕ್ಷೆ ಮಾಡಬೇಡ. ಕರ್ಮ ಮಾಡು, ಕರ್ಮದ ಫಲದ ಬಗ್ಗೆ ಯೋಚಿಸಬೇಡ. ಕರ್ಮದ ಫಲವನ್ನು ಕೊಡುವವರು ನಾನೇ ಆಗಿದ್ದೇನೆ. ಅದನ್ನು ಸಮಯಕ್ಕೆ ಸರಿಯಾಗಿ ನಿನಗೆ ತಲುಪಿಸುವ ಸಂಪೂರ್ಣ ಭಾರವನ್ನು, ಅಂದರೆ ಜವಾಬ್ದಾರಿಯನ್ನು ನಾನೇ ಹೊತ್ತಿದ್ದೇನೆ. ನನ್ನ ಮೇಲೆ ಪೂರ್ಣವಾಗಿ ನಂಬಿಕೆ ಇಟ್ಟು ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಆವರಿಸುತ್ತದೆ ಎನ್ನುವ ಭರವಸೆಯ ಸಂಕೇತವನ್ನು ಬಾಬಾ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ದುಗುಡದ ಮನಸ್ಥಿತಿಯಲ್ಲಿದ್ದೀರೋ ಅವರಿಗೆ ಭರವಸೆಯ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರು ಭಯಭೀತರಾಗಿದ್ದೀರಾ, ಯಾವುದೋ ರೀತಿಯಲ್ಲಿ ನಿಮಗೆ ಒತ್ತಡ ಉಂಟಾಗ್ತಾ ಇದೆ, ಮಾನಸಿಕ ಒತ್ತಡ ಆಗಿರ್ಬೋದು, ಇಲ್ಲ ದೈಹಿಕ ಒತ್ತಡ ಆಗಿರ್ಬೋದು, ಯಾವುದೋ ರೀತಿಯಲ್ಲಿ ನಿಮ್ಮ ಮನಸ್ಸು ಇಲ್ಲ ನಿಮ್ಮ ದೇಹ ಮಂಕು ಕವಿದಂಗಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಬೇಕು, ಅವರ ಉದಿಯ ಧಾರಣೆ ಸೇವನೆ ಮಾಡಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ನಾನು ನಿಮ್ಮ ಬಳಿ ಸದಾ ಇದ್ದೇನೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾನು ಕೈ ಬಿಡೋದಿಲ್ಲ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ, ಹೆದರುವ ಅವಶ್ಯಕತೆ ಇಲ್ಲ, ನನ್ನ ಚಿಂತನೆ ಮಾಡು, ಎಲ್ಲ ಸರಿಯಾಗುತ್ತದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿನ್ನ ದೇಹವೇ ನನ್ನ ಮಂದಿರವಾಗಿದೆ, ನಿನ್ನ ಮನಸ್ಸೇ ನನ್ನ ವಾಸಸ್ಥಾನವಾಗಿದೆ. ಆತ್ಮರೂಪಿಯಾಗಿ ನಾನೇ ನಿನ್ನ ದೇಹದಲ್ಲಿ ವಾಸವಾಗಿದ್ದೀನಿ. ಹಾಗಾಗಿ ನಿನ್ನ ದೇಹವನ್ನು, ನಿನ್ನ ಮನಸ್ಸನ್ನು ಅತ್ಯಂತ ಶುದ್ಧವಾಗಿಡು, ನಾನಿರುವ ಜಾಗವದು ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಒತ್ತಡ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಚಿಂತೆ ಆಗಿರ್ಬೋದು, ಯಾವುದೋ ಒಂದು ತಪ್ಪು ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಭಾವ ಆಗಿರ್ಬೋದು, ಇಲ್ಲ ಕೆಟ್ಟ ಆಲೋಚನೆಗಳಾಗಿರ್ಬೋದು, ಇವೆಲ್ಲವೂ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇದ್ದಾವೆ ಅಂದರೆ ಅವೆಲ್ಲವನ್ನು ನೀವು ಗುರುವಿನ ಪಾದಗಳಲ್ಲಿ ಅರ್ಪಣೆ ಮಾಡಿಬಿಡಬೇಕು. ಬಾಬಾರವರ ಹತ್ರ ಒಂದು ಸಂಭಾಷಣೆಯನ್ನು ನಡೆಸ್ತಾ ಇದ್ದೀರಾ ಅಂದರೆ ಅವರ ಹತ್ರ ಈ ವಿಚಾರವನ್ನೆಲ್ಲ ಹೇಳಿಕೊಂಡು ಮನಸ್ಸನ್ನು ಹಗೂರ ಮಾಡಿಕೊಂಡು ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ಚಿಂತೆಯಿಂದ ನಿಮ್ಮ ಮನಸ್ಸನ್ನು ಆದಷ್ಟು ಉತ್ಸಾಹದಲ್ಲಿ, ಒಳ್ಳೆಯ ಆಲೋಚನೆಯಲ್ಲಿ, ಒಳ್ಳೆಯ ಯೋಚನೆಯಲ್ಲಿ, ಯೋಜನೆಯಲ್ಲಿ ತೊಡಗಿಸ್ಕೊಳ್ಬೇಕು. ಪ್ರಯತ್ನ ನಿಮ್ಮದಾಗಿರಬೇಕು. ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಈ ವಿಚಾರದಲ್ಲಿ ಮಾಡ್ತಾ ಹೋಗಿ ಅದಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ತುಂಬಿಸ್ತೀನಿ ಅನ್ನೋ ಭರವಸೆನ ಇಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಅನೇಕ ರೀತಿಯ ಸಮಸ್ಯೆಗಳನ್ನು ಹೊತ್ತು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ನಿಮ್ಮ ಇಚ್ಛೆಗಳನ್ನು ಅವರ ಪಾದಗಳಲ್ಲಿಟ್ಟು ಸಮರ್ಪಣೆ ಕೂಡ ಆಗಿದ್ದೀರಾ. ಅವರ ಪಾದಗಳಲ್ಲಿ ನಿಮ್ಮ ಇಚ್ಛೆಗಳನ್ನು ಅಂದರೆ ನಿಮ್ಮನ್ನೇ ಸಂಪೂರ್ಣವಾಗಿ ಸೆರೆಂಡರ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅವರ ಸೆರೆಂಡರಲ್ಲಿ ನೀವಿದ್ದೀರಾ, ಅವರ ಶರಣಾಗತಿಯಲ್ಲಿ ನೀವಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನ ವ್ಯರ್ಥ ಆಗೋದಿಲ್ಲ, ಅದು ಸಾರ್ಥಕವಾದ ಒಂದು ಪರಿಪೂರ್ಣವಾದ ಜೀವನವನ್ನು ಪಡ್ಕೊಳ್ಳುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಬಾಬಾ ನಿಮ್ಮ ಜೊತೆಗಿದ್ದಾರಾ, ಎಂಥದ್ದೇ ಸಮಸ್ಯೆ ಇರಲಿ, ಎಂಥದ್ದೇ ಕಠಿಣತೆಗಳಿರ್ಬೋದು, ಸವಾಲುಗಳಾಗಿರ್ಬೋದು, ನಿಮ್ಮ ಎದುರಿಗೆ ಬಂದು ನಿಂತಿದ್ದಾವೆ ಅಂದರೆ, ದೊಡ್ಡ ಬೆಟ್ಟದ ರೂಪದಲ್ಲಿ ಬಂದು ನಿಂತಿದ್ದಾವೆ ಅಂದರೆ ಆ ಗುರು ಸ್ಮರಣೆ ಇದೆಯಲ್ಲ, ಬಾಬಾರವರ ಸ್ಮರಣೆ ಇದೆಯಲ್ಲ, ಅದು ಆ ದೊಡ್ಡದಾಗಿ ನಿಂತಿರುವ ಬೆಟ್ಟವನ್ನು ಮಂಜಿನಂತೆ ಕರಗಿಸಿ ನಿಮಗೆ ದಾರಿ ಮಾಡಿಕೊಡುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.